ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ಪೊಲೀಸ್ ಠಾಣೆಯಲ್ಲಿ ನ್ಯಾಯಕ್ಕಾಗಿ ಎಸ್ಪಿ ಕಚೇರಿ ಎದುರು ಪೊಲೀಸ್ ಪೇದೆಗಳ ಪ್ರೊಟೆಸ್ಟ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನ ಕುಟುಂಬ ಸಮೇತ ಹಿಡಿದು ಪ್ರತಿಭಟನೆ ಮಾಡುತ್ತಿದ್ದಾರೆ. ಹಿರಿಯ ಅಧಿಕಾರಿಗಳ ವಿರುದ್ಧ ಪೇದೆಗಳು ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ. Vedamurthy, N K S T four news bureau, Bengaluru.
ತನಕ ನಮ್ಮ ಮುಂದೆ ಅವ್ರನ್ನ ಕರೆಸಿಲ್ಲ. ಅವ್ರಿಗೆ ಇಷ್ಟ ಬಂದಂಗೆ ಚೀಪ್ ಮಾಡಿದ್ದಾರೆ. ಮತ್ತೆ ಕ್ರಾಸ್ ಮಾಡೋಕೆ ಕೂಡ ಅವಕಾಶ ಕಲ್ಪಿಸಲ್ಲ ಅಂದ್ರೆ ಇನ್ ಯಾವ ಸರ್ ಇದು? ಇಲಾಖೆ ವಿಚಾರಣೆ ಅಂದ್ರೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ಸಿಬ್ಬಂದಿ ಅಂದ್ರೆ ನಿಮ್ಗೆ ಗೌರವ ಇಲ್ಲ ಸರ್.
ಕೇವಲ
ಅಂದ್ರೆ ತುಂಬಾ ಕೇವಲವಾಗಿ ನೋಡ್ತಾ ಇದ್ದಾರೆ ಸರ್.
ಈಗ ಇಷ್ಟು ನೋಡಿ, ಇಷ್ಟು ಅಲ್ಲ, ಇಷ್ಟು ಜನ ಎವಿಡೆನ್ಸ್ ಇದ್ದಾರೆ, ಇಲ್ಲಿ ಮೀಡಿಯಾದವ್ರು ಕೂಡ ಇದ್ದಾರೆ.
ಇರ್ಲಿ ಸರ್, ಹ್ಞೂ ಸರ್,
ಅವ್ರ ಎದುರಿಗೆ ನಿಮ್ಗೆ ಅವಕಾಶ ಕೊಟ್ಟಿದ್ದೀನಿ, ಬಂದು ಭೇಟಿ ಮಾಡಿ ಮಾತಾಡಿ ಅಂತೇಳಿ.
ಆಯ್ತು ಸರ್, ಈಗ ನೀವು ಕೊಟ್ಟಿದ್ದೀರಾ
ಇಲ್ಲ ನಾನು ಇಲ್ಲೇ ಕೂರ್ತೀನಿ ಅಂತಂದ್ರೆ ಅದು ಏನ್ ವರ್ತನೆ ಆಗತ್ತದು, ಅದನ್ನ ಅರ್ಥ ಮಾಡ್ಕೊಳ್ಬೇಕು ನೀವು.
ಸರ್. ಈಗ ಈಗ ನೀವು ಅವಕಾಶ ಕಲ್ಪಿಸಿದ್ದೀರಾ ಸರ್, ನನಗೆ ಈ ಪರಿಸ್ಥಿತಿ ಬರುತ್ತೆ ಸರ್.
ಬನ್ನಿ, ನನ್ನ ಚೇಂಬರ್ಗೆ ಬನ್ನಿ, ಕೂತ್ಕೊಳ್ಳಿ, ಮಾತಾಡಿ, ನಿಮ್ ರಿಕ್ವೆಷನ್ ಕೊಡಿ.
ಈಗ ಸರ್, ಈಗ ನಾನೊಂದು ಮಾತು ಸರ್, ಕೆಲವು ವಿಷಯಗಳು ತಮ್ಗಿನ್ನ ಗೊತ್ತಿಲ್ಲ ಸರ್. ಇದು ಎಸ್ ಪಿ ಸಾಹೇಬ್ರು ಆ ಕೇಸ್ ಅದೇ ಅದೇ
ಅದು ಗೊತ್ತಿಲ್ಲ ಅಂದ್ರೆ ಹೇಳ್ಬೇಕು ತಾನೇ ನನಗೆ, ಬಂದು ಹೇಳಿದ್ರೆ ತಾನೇ ಗೊತ್ತ ಬರ್ಬೇಕು.
ಸರ್, ಈ ಪರಿಸ್ಥಿತಿಗೆ ಸರ್ ನಿಮ್ಮಿಂದ ಈ ಪರಿಸ್ಥಿತಿ ಬಂದಿಲ್ಲ ಸರ್. ನಾವು
ಆ ತಾರತಮ್ಯದ ಕುರಿತು ನಾನು ಅದು ಲೆಟರ್ ಕೊಟ್ಟಿದ್ದೀನಿ ಸರ್. ನಾನು ನಿಮ್ಮ ಮೇಲೆ ಆರೋಪ ಮಾಡಿದ್ದೀನಿ, ನೀವು ಜಿಲ್ಲೆಗೆ ಎಸ್ ಪಿ ಅವರಾಗಿದ್ದೀರಾ, ನಿಮ್ಮ ಅಧೀನದಲ್ಲಿ ಕೆಲಸ ಮಾಡುವ ಅಧಿಕಾರಿಗಳು ಇವರೆಲ್ಲ. ನಾಳೆ ದಿನ ನೀವು ವೈಯಕ್ತಿಕವಾಗಿ ತಗೊಂಡು ಉದ್ದೇಶಪೂರ್ವಕವಾಗಿ ನೀವು ಏನಾದರೂ ಮಾಡ್ಬೋದು. ನಮ್ಮ ಇಲಾಖೆ ವಿಚಾರಣೆಯನ್ನು ಬೇರೆ ಜಿಲ್ಲೆಗೆ ವರ್ಗಾವಣೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಮೂರು ಲೆಟರ್ ಕೊಟ್ಟಿದ್ದೀನಿ ಸರ್. ಇದುವರೆಗೂ ಅದಕ್ಕೆ ಸಂಬಂಧಪಟ್ಟಂತೆ ಸಮಂಜಸ ಉತ್ತರ ನೀಡಿಲ್ಲ. ಯಾಕೆ ಸರ್ ನಾವು ಬೇರೆ ಮಾಡಲಿಲ್ಲ? ಫಸ್ಟ್ ಆಫ್ ಆಲ್ ಏನಂದ್ರೆ ನಮ್ಮ ಜಿಲ್ಲೆ ಎಸ್ ಪಿ ಅವ್ರ ಮೇಲೇನೆ
ಈಗ ಅರಣ್ಯ ಅದೆಲ್ಲ ಮಾತಾಡೋ ಬರಲ್ಲ
ಈಗ ಅಶೋಕ್,
ಸರ್.
ಅರಣ್ಯ
ಸರ್
ಈಗ ನೀವು ಇಲ್ಲಿ ಕುತ್ಕೊಂಡು ಮಾತಾಡೋದಕ್ಕಿಂತ ನಿಮ್ಗೆ ಒಂದು ಅವಕಾಶ ಕೊಡ್ತೀನಿ, ಬಂದು ರೈಟಿಂಗ್ ನಲ್ಲಿ ಏನೋ
ಕೇಳ್ತೀನಿ ಸಾಹೇಬ್ರನ್ನ. ಬನ್ನಿ
ಸರ್
ಕೊಡೋದಿದ್ರೆ ಕೊಡಿ,
ಕೊಡಿ.
ಸರ್ ಈಗ ತಮ್ಮ
ಆಯ್ತಾ? ರೈಟಿಂಗ್ ಅಲ್ಲಿ ನೀವೇನೇ ಕೊಡೋದಿದ್ರೆ ಅದನ್ನ ಕೊಡಿ,
ಈಗ ರೈಟಿಂಗ್ ಕೊಡಿ.
ಹಾಂ ಸರ್ ಸರ್ ನಾನು ಒಂದೇ ಸರ್, ಈಗ ಎಲ್ಲರ ಸಮಕ್ಷದಲ್ಲಿ ಒಂದೇ ಒಂದು ಕೇಳ್ತೀನಿ.
ಆಯ್ತಾ?
ನಿನ್ನೆ ನಂಗೆ ತುಂಬಾ ಅಂಬ ಅವಮಾನ ಆಗಿದೆ, ಮತ್ತೆ ಇನ್ನೊಂದೇನಂದ್ರೆ ಅನ್ಯಾಯ ಆಗಿದೆ. ಈಗ ನಾನು ಒಂದೇ ಸರ್, ಈಗ ಮಾಡಿದ್ರೆ ಎಷ್ಟು ಸರಿ ಸರ್?
ಈಗ ನಿಮ್ದು ಏನಾಗಿದೆ?
ಇಲ್ಲಿ ಯಾವ ಹ್ಮ್
ಮತ್ತೆ ಇನ್ನೊಂದು ಸರ್, ನಾನು ಈ ಜಿಲ್ಲೆಯ ಎಸ್ ಪಿ ಅವ್ರ ಮೇಲೆ ನಾನು ಆರೋಪ ಮಾಡಿದ್ದೀನಿ ಅಂತೇಳಿ ನನಗೆ ಈ ಜಿಲ್ಲೆಯಲ್ಲಿ ಎಲ್ಲಾ ಅಧಿಕಾರಿಗಳು ಇವರ ಅಧೀನದಲ್ಲಿ ಕೆಲಸ ಮಾಡೋರು, ಆದ್ದರಿಂದ ಈ ಜಿಲ್ಲೆ ಬಿಟ್ಟು ಬೇರೆ ಜಿಲ್ಲೆಗೆ ನನ್ನ ಇಲಾಖೆ ವಿಚಾರಣೆಯನ್ನು ನೀಡಿ ಅಂತ ಹೇಳ್ಬಿಟ್ಟು ನಾನು ಲೆಟರ್ ಕೊಟ್ಟಿದ್ದೀನಿ. ಮೂರು ಲೆಟರ್ ಕೊಟ್ಟಿದ್ದೀನಿ, ಮೂರು ಲೆಟರ್ ರಿಸೀವ್ಡ್ ಹಾಕೊಂಡಿದ್ದೀನಿ. ಇದ್ರ ಬಗ್ಗೆ ಅವ್ರ ಹತ್ರ ಕೇಳ್ಕೊಂಡಿದ್ದೀನಿ. ಇದುವರೆಗೂ ಅದಕ್ಕೆ ಸಂಬಂಧಪಟ್ಟಂತೆ ಸಮಂಜಸ ಉತ್ತರ ನೀಡಿಲ್ಲ. ಯಾವ ಉದ್ದೇಶದಿಂದ ಕೊಡ್ಲಿಲ್ಲ ಸರ್? ಈಗ ಅವ್ರ ಮೇಲೆ ನನ್ನ ನಂಬಿಕೆ ಇಲ್ಲ ಅಂದಮೇಲೆ ಬೇರೆ ಜಿಲ್ಲೆಗೆ ಕೊಡ್ಬೇಕು ನಮ್ಗೆ ಇಲಾಖೆ ವಿಚಾರಣೆ ಅಂದ್ರೆ ನಮ್ಗೆ ಕೊಡಕ್ಕೆ ಅವಕಾಶ ಇಲ್ಲ ಸರ್, ಕೊಡ್ಬೇಕಲ್ವ ಸರ್? ಯಾಕೆ ಕೊಡ್ಲಿಲ್ಲ? ಮತ್ತೆ ನಿನ್ನೆ ನೋಡಿದ್ರೆ ಅವ್ರು ಯಾಕೆ ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಡ್ರು? ಆ ಈ ತರ ಇದೆಲ್ಲ ನಮ್ಗೆ ತುಂಬಾ ಮೋಸ ಆಗ್ತಾ ಇದೆ ಸರ್.
ತಗೊಳಕ್ಕಾಗಲ್ಲ.
ಆಲ್ರೆಡಿ ಈ ಕೇಸಿಗೆ ಸಂಬಂಧಪಟ್ಟಂತೆ ಅಧಿಕಾರಿ ಒಬ್ರು, ಇನ್ಸ್ಪೆಕ್ಟರ್ ಅವರು, ನಾವು ಎರಡು ಕಡೆಯವ್ರನ್ನ ಕರ್ಕೊಂಬಂದು ಅವತ್ತು
ನಿಮ್ಗೆ ತೊಂದರೆ ಆಯ್ತು ಅಂದ್ರೆ ನಮ್ಗೆ ತೊಂದರೆ ಆದಾಗೆ.
ಅವರು ಎಸ್ಪೆಷಲಿ ಅವ್ರ ಫ್ಯಾಮಿಲಿ ಅನ್ಕೊಂಡಿದ್ರೆ ಈ ತರ ನಾವು ಬೀದಿಗೆ ಬೀಳ್ತಿರಲ್ಲ ಸರ್.
ಈಗ ನೇರವಾಗಿ
ನಮ್ದು ನೋಡಿ ಈಗ
ಫ್ಯಾಮಿಲಿ ಅನ್ಕೊಂಡಿಲ್ಲ ಸರ್, ಅವ್ರು ತಾರತಮ್ಯ ಮಾಡ್ತಾರ ಸರ್.
ಸರ್
ಆಯ್ತಪ್ಪ
ಆಲ್ರೆಡಿ ನಮ್ಗೆಲ್ಲ ತಾರತಮ್ಯ
ಆಯ್ತು ಸರ್,
ನಿಮ್ದು.
ಮಾಡ್ಬಿಟ್ಟಿದ್ದಾರೆ.
ಈಗ ಫ್ಯಾಮಿಲಿ ಅನ್ಕೊಂಡಿದಾರಲ್ಲ ಸರ್, ಯಾವ ಉದ್ದೇಶದಿಂದ ಇವತ್ತು ನಮ್ಗೆ ಈ ಪರಿಸ್ಥಿತಿ ತಂದೆ ಸರ್? ನಾನು ಒಂದು ಮಾತು.